ಇಟ್ಕೊಳ್ತಾರೆ. ಕಳ್ಳರು ಅಂದ್ರೆ ಗುಣಗಳು. ಗುಣ ಗುಣ ಅಂತ ಹೇಳಿದಾಗ ಸಂಸ್ಕೃತದಲ್ಲಿ ಹಗ್ಗ ಅಂತ ಅರ್ಥ. ಹಗ್ಗ ಏನ್ ಮಾಡುತ್ತೆ? ಕಟ್ಟಿ ಹಾಕತ್ತೆ ನಮ್ಮನ್ನು. ಹಾಗೆ ಮೂರು ಗುಣಗಳು ನಮ್ಮನ್ನು ಸಂಸಾರಕ್ಕೆ ಕಟ್ಟಿ ಹಾಕತ್ವೆ. ಇದು ಕನ್ನಡದ ಸಂಸಾರ ಅಲ್ಲ, ಸಂಸ್ಕೃತದ ಸಂಸಾರ. ಸಂಸಾರ ಅಂದ್ರೆ ಜನ್ಮ ಮರಣ ಚಕ್ರ. ಜನ್ಮ ಮರಣ ಚಕ್ರಕ್ಕೆ ನಮ್ಮನ್ನು ಕಟ್ಟಿ ಹಾಕತ್ವೆ. ತಮೋಗುಣ ಏನ್ ಮಾಡುತ್ತೆ? ನಮ್ಮನ್ನು ನಾಶ ಮಾಡಿ ಹಾಕತ್ತೆ. ಆ ಮೊದಲನೇ ಕಳ್ಳ ಹೇಳಿದ ಅಲ್ಲ, ಇವನನ್ನು ಇಟ್ಕೊಂಡು ಏನ್ ಮಾಡೋದು, ಇವನನ್ನು ಕೊಂದು ಹಾಕಿ ಬಿಡಿ ಅಂತ ಹೇಳಿದ ಅಲ್ಲ, ಅದು ತಮೋಗುಣ. ತಮೋಗುಣ ನಮ್ಮನ್ನು ನಾಶ ಮಾಡಿ ಹಾಕತ್ತೆ. ಆಮೇಲೆ ಇನ್ನೊಬ್ಬ ಕಳ್ಳ ಯಾರು ಚೆನ್ನಾಗಿ ಹೊಡೆದು ಕಟ್ಟಿ ಹಾಕಿದ ಅಲ್ಲ, ಅವನು ಯಾರು? ರಜೋಗುಣ. ರಜೋಗುಣ ಏನ್ ಮಾಡುತ್ತೆ? ನಮ್ಮನ್ನು ಸಂಸಾರಕ್ಕೆ ಕಟ್ಟಿ ಹಾಕತ್ತೆ. ಆಮೇಲೆ ಮತ್ತೊಬ್ಬ ಕಳ್ಳ ಇದ್ದ ಅಲ್ಲ, ಯಾರು ಕಟ್ಟಿ ಹಾಕಿದ್ದನ್ನು ಬಿಡಿಸಿ ಅವನ ಕೈ ಹಿಡಿದು ಮುಖ್ಯ ರಸ್ತೆಯವರೆಗೆ ಅವನನ್ನು ಕರೆದುಕೊಂಡು ಹೋದ ಅಲ್ಲ, ಆ ಸತ್ವಗುಣ ಅದು. ಹೀಗೆ ನಮ್ಮೆಲ್ಲರ ಜೀವನದಲ್ಲೂ ನಮ್ಮೆಲ್ಲರ ಒಳಗೂ ಮೂರೂ ಗುಣ ಇವೆ. ಸತ್ವಂ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ, ಭಗವದ್ಗೀತೆಯಲ್ಲಿ ಬರುತ್ತೆ. ಈ ಮೂರೂ ಗುಣ ನಮ್ಮಲ್ಲಿ ಇವೆ. ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಗುಣ ವಿಶೇಷವಾಗಿ ಎದ್ದು ಕಾಣುತ್ತೆ. ಉದಾಹರಣೆಗೆ ರಾತ್ರಿ ಮಲಗುವ ಹೊತ್ತಿಗೆ ಯಾವ ಗುಣ ಕೆಲಸ ಮಾಡುತ್ತೆ? ಯಾವ ಗುಣ ಕೆಲಸ ಮಾಡುತ್ತೆ ರಾತ್ರಿ ಮಲಗುವಾಗ? ತಮೋಗುಣ. ತಮೋಗುಣ ರಾತ್ರಿ ಮಲಗಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ. ಒಂದ್ ವೇಳೆ ಕೆಲವರಿಗೆ ರಾತ್ರಿ ನಿದ್ದೆ ಬರಲ್ಲಲ್ಲ, ಯಾಕೆ ನಿದ್ದೆ ಬರಲ್ಲ ಅವರಿಗೆ? ಒಂದೇ ಸಮನೆ ಯೋಚನೆಗಳು, ಏನೇನೋ ಯೋಚನೆಗಳು ಬರ್ತಾನೆ ಇರುತ್ತವೆ.